ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ನಿಮ್ಮ ಸವಿತಾ ಗೌಡ. ಇವತ್ತು ನಾನು ಇಡ್ಲಿ ಜೊತೆ ಕಾಂಬಿನೇಷನ್ ಆಗಿರುವಂತಹ ಒಂದು ಬೇಳೆ ಸಾಂಬಾರು, ಇಡ್ಲಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೇನೂ ನಾನು ಈ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಪ್ಲೀಸ್ ನೀವೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದರೆ ನನಗೂ ಹೆಲ್ಪ್ ಆಗುತ್ತೆ, ವಿಡಿಯೋ ಮಾಡೋಕ್ಕೆ ನನಗೂ ಇಂಟ್ರೆಸ್ಟ್ ಬರುತ್ತೆ. ಈ ವಿಡಿಯೋದ ಕೊನೆಯಲ್ಲಿ ನಾನೊಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದು ಏನು ಅನ್ನೋದನ್ನು ಈ ವಿಡಿಯೋ ಕೊನೆಯಲ್ಲಿ ಹೇಳಿದ್ದೀನಿ ನೋಡಿ. ನಾನಿಲ್ಲಿ ಒಂದು 4 ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಮಗೆಷ್ಟು ಬೇಕೋ ಅಷ್ಟು ಬೇಳೆ, ಒಂದು ಕಪ್ ಆಗುವಷ್ಟು ಬೇಳೆ, ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು 2 ಗಡ್ಡೆ ಬೆಳ್ಳುಳ್ಳಿಯನ್ನು ಸುಲಿದು ಇಟ್ಕೊಂಡಿದ್ದೀನಿ. ಆಮೇಲೆ ಚಿಕ್ಕದಾದಂಥ ಒಂದು ಈರುಳ್ಳಿ. ಇವಿಷ್ಟನ್ನು ನಾನು ಬೇಳೆ ಆಲ್ರೆಡಿ ನೆನೆಸಿಟ್ಟಿದ್ದೀನಿ, ಒಂದು 10 ನಿಮಿಷ ನೆನೆಸಿಟ್ಟಿದ್ದೀನಿ. ಬೆಳ್ಳುಳ್ಳಿ ಇಲ್ಲಿ ಮೇನಾಗಿ ನಮ್ಗೆ ಬೇಕಾಗಿರೋದನ್ನು ಬೆಳ್ಳುಳ್ಳಿಯನ್ನು ಟೊಮೆಟೊ ಜೊತೆ ಹಾಕ್ಬಿಟ್ಟು ನಾವು ಒಂದು 2ರಿಂದ 3 ವಿಶಿಲನ್ನು ಮಾಡ್ಕೋಬೇಕು. ಬೆಳ್ಳುಳ್ಳಿ ಮತ್ತು ಟೊಮೆಟೊ ಎರಡೂ ಅದು ಬೇಳೆ ಜೊತೆ ಮ್ಯಾಶ್ ಆಗಬೇಕು. ಆವಾಗ ನಮಗದು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ಒಂದು ಪಾತ್ರೆನ ತೊಗೊಂಡು ಅದಕ್ಕೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಆಯಿಲು, ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ಸಣ್ಣದಾದಂಥ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ಅರಿಶಿನ, ಖಾರ. ಇಲ್ಲಿ ನನ್ನ ಮಗನಿಗೋಸ್ಕರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಖಾರ ಕಡಿಮೆ ಹಾಕಿದ್ದೀನಿ. ನೀವು ಸ್ವಲ್ಪ ಖಾರ ಜಾಸ್ತಿ ಮಾಡ್ಕೊಳ್ಳಿ, ನಾನು ಸ್ವಲ್ಪನೇ ಹಾಕಿದ್ದೀನಿ. ಈ ಥರ ಖಾರ ಅರಿಶಿನ ಎಲ್ಲದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಆವಾಗಲೇ ಸೇರಿಸ್ಬೇಕು. ಯಾಕಂತಂದರೆ ನಾವು ಫಸ್ಟೇ ಈ ಥರ ಮಾಡೋದ್ರಿಂದ ಸಾಂಬಾರು ಅಲ್ಲಿ ಇರುವಂಥ ಆಯಿಲು ಬಿಟ್ಟು ಹೋಗಲ್ಲ, ಅದು ಸಾಂಬಾರು ಜೊತೆ ಮಿಕ್ಸ್ ಆಗಲ್ಲ. ಅದು ನಾವು ಸಾಂಬಾರು ಸಾಯಂಕಾಲದವರೆಗೂ ಅದು ಮೇಲೆ ಆಯಿಲು ಹಾಗೆ ಇರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಈ ರೀತಿ ಮಾಡಿಕೊಂಡು ನಮಗೆಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೋಡಿಬಿಟ್ಟು ಹಾಕಿ ಮತ್ತು ಇದು ಚೆನ್ನಾಗಿ ಕುದಿದ ಮೇಲೆ ನಾವು ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಜಾಸ್ತಿ ಕುದಿಸ್ಬಾರ್ದು. ಬೇಳೆ ಸಾಂಬಾರು ಯಾವಾಗಲೂ ಜಾಸ್ತಿ ಕುದಿಸ್ದಂಗೆ ಅದ್ರ ಟೇಸ್ಟ್ ಹೋಗುತ್ತೆ. ಒಂದು ಕುದಿ ಬರ್ತಾ ಇದ್ದಂತೆ ಆಫ್ ಮಾಡಿಬಿಡ್ಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇಷ್ಟಾಗಿದ್ದರೆ ಇಡ್ಲಿ ಜೊತೆ ಸಾಂಬಾರು ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಹಾಗೆ ರೈಸಿಗೂ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ.
ನಾನು ಈ ವಿಡಿಯೋ ಕೊನೆಯಲ್ಲಿ ನಿಮಗೊಂದು ಟಿಪ್ಸ್ ಹೇಳ್ಕೊತೀನಿ ಅಂದಿದ್ದೀನಿ. ಏನಂತ ಅಂದರೆ, ನಾವು ಈ ದೇವರ ಪಾತ್ರೆ ಇರುತ್ತಲ್ಲ, ಇದನ್ನು ನಾವು ಡೈಲಿ ವಾಶ್ ಮಾಡಿಲ್ಲ ಅಂತಂದರೂ ವಾರಕ್ಕೆ ಒಂದ್ಸರಿ ಡೀಪಾಗಿ ವಾಶ್ ಮಾಡಬೇಕು. ನಮಗೆ ಈ ಮಕ್ಕಳು ಇರೋದ್ರಿಂದ ಡೈಲಿ ಡೀಪಾಗಿ ವಾಶ್ ಮಾಡೋಕ್ಕೆ ಆಗಲ್ಲ. ವಾರಕ್ಕೆ ಒಂದ್ಸರಿನಾದರೂ ನಾವು ಡೀಪಾಗಿ ಚೆನ್ನಾಗಿ ವಾಶ್ ಮಾಡಬೇಕಂದ್ರೆ ಈ ಹುಳಿ ಇರುವಂಥ ಮಜ್ಜಿಗೆನ ಒಂದಿನ ಹಾಗೆ ಎತ್ತಿಡಬೇಕು, ಫ್ರಿಜ್ಜಿಂದ ಹೊರಗಡೆ ಎತ್ತಿಡಬೇಕು. ಇದನ್ನು ಮೊಸರಾದರೂ ಓಕೆ, ಮಜ್ಜಿಗೆ ಆದರೂ ಓಕೆ. ಅಲ್ಲಿ ಮೇಲಿರುವಂಥ ನೀರನ್ನೆಲ್ಲ, ಮಜ್ಜಿಗೆ ನೀರನ್ನೆಲ್ಲ ಚೆಲ್ಲಿಬಿಟ್ಟು ಆ ಗಟ್ಟಿ ಅಂಶವನ್ನು ಈ ರೀತಿ ನಾವೆಲ್ಲದಕ್ಕೂ ಹಾಕಿ ಒಂದು ನೈಟ್ ಹಾಕಿಟ್ರೆ ಇನ್ನೂ ಒಳ್ಳೆಯದು. ಬಟ್ ನೈಟ್ ಹಾಕಿಲ್ಲ ಅಂದರೂ ಬೆಳಿಗ್ಗೆನೇ ಹಾಕಿದರೆ ಒಂದು 2 ತಾಸು ಬಿಟ್ಬಿಡಬೇಕು. ಬಿಟ್ಟ ತಕ್ಷಣ ನೋಡಿ ಈ ಥರ ಅದೆಲ್ಲ ಆ ಹಿತ್ತಾಳೆಯಲ್ಲಿರುವಂತಹ ಬ್ಲ್ಯಾಕ್ ಇದೆಲ್ಲ ಎದ್ದು ಬರತ್ತೆ. ಆಮೇಲೆ ನಾವು ಒಂದು ಸೋಪಿನ ಪುಡಿ ಅಥವಾ ಏನು ಹಾಕ್ತೇವೋ ನಾವು ಅದನ್ನು ಉಜ್ಜಿಬಿಟ್ಟು ನೀಟಾಗಿ ಉಜ್ಜಿದರೆ ಈ ರೀತಿ ರೆಡಿ ಆಗುತ್ತೆ. ನಿಜ ನಾನು ಮಾಡೋದು ಇದೇ ಥರ ಈ ಟಿಪ್ಸ್ ಯೂಸ್ ಮಾಡ್ತೀನಿ. ನಿಮಗೂ ಇಷ್ಟ ಆದರೆ ನೀವು ಇದೇ ಥರ ಮಾಡಿ. ನಾನು ಕೊಟ್ಟಿರೋ ಈ ಟಿಪ್ಸು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ. ನಿಜ ತುಂಬಾ ಚೆನ್ನಾಗಿರುತ್ತೆ. ನಾವೇನು ಇದಕ್ಕೆ ಜಾಸ್ತಿ ಎಫೆಕ್ಟ್ ಹಾಕಿ ಉಜ್ಜಬೇಕು ಅಂತ ಇಲ್ಲ, ಸುಮ್ಮನೆ ಒಂದು ತಾಸು ನೆನೆ ಇಟ್ಟರೆ ಸಾಕಾಗತ್ತೆ. Okay, thank you.